ನಾವು ಎಲ್ಲರನ್ನೂ ಕೂಡ
ರವೇಣ.
ಅಲ್ಲೇ ಕೆಳಗೆ ಹಾಕ್ಬಿಡ್ರಿ ಅಷ್ಟೇ.
ಏ, ಸೈಡಲ್ಲಿ ಹಾಕ್ಬಿಡೋದಣ್ಣ, ಇಲ್ಲ ಕಾಲ್ಗಿಲ್ಲ.
ಹಾಕಿ ಅಲ್ಲಿಗೆ.
ಏ, ಕೆಳಗೆ ಹಿಡಿದ್ರೆ ಅಣ್ಣ ಮುಖ ಕಾಣಲ್ಲ ಕಣ. ಕೆಳಗೆ ಹಿಡಿದ್ರೆ ಮುಖ ಕಾಣ, ಮೇಲೆ ಎತ್ಕೋಬೇಕಣ್ಣ.
ಮೇಲೆ ಎತ್ಬೇಕು, ಮುಖ ಕಾಣಲ್ಲ.
ಮೇಲೆ ಎತ್ಬೇಕು ಮೊಳಕ. ಹ್ಞೂ, ಹಂಗೆ. ಅಯ್ಯೋ, ಇದು ಅಣ್ಣ.
ವಿಡಿಯೋ ವಿಡಿಯೋ ವಿಡಿಯೋ.
ನೋಡ.
ಮತ್ತು ಶೋಷಿತ ವರ್ಗ ಎಲ್ಲ ನಮ್ಮ ಯಶಸ್ವಿ ಮಾಡಿಕೊಟ್ಟಿದ್ದೀರಿ. ನಿಮ್ಗೆಲ್ಲರೂ ತುಂಬ ಹೃದಯದ ಧನ್ಯವಾದಗಳು. ಅದೇ ರೀತಿ ನಾವು ಇಲ್ಲಿಗೆ ಇದನ್ನ ಕಡೆ ಮಾಡಂಗಿಲ್ಲ. ದಿನನಿತ್ಯ ನಮ್ಮ ರಾಜ್ಯಪಾಲರನ್ನ ರಾಷ್ಟ್ರಪತಿಗಳು ಎಲ್ಲಿ ಗಂಟ ವಜಾ ಮಾಡಲ್ಲ ಅಲ್ಲಿ ಗಂಟನೂ ನಾವು ಈ ಕಾರ್ಯಕ್ರಮಗಳನ್ನ ಒಂದಲ್ಲ ಒಂದು ರೀತಿಯಲ್ಲಿ ವಿವಿಧ ಇದರಲ್ಲಿ ಮಾಡೋಣ ಅಂತಲೇ ತಮ್ಮಲ್ಲಿ ಮನವಿ ಮಾಡ್ತೀನಿ. ದಯವಿಟ್ಟು ಏನು ಮುಖ್ಯಮಂತ್ರಿಗಳಿದ್ದಾರೆ, ಮುಖ್ಯಮಂತ್ರಿಗಳನ್ನ ಪದವಿ ಯಾವ್ದು ಸಮಾಜದವರಾಗಿರ್ಲಿ ಏನೇ ಆಗಿರಲಿ, ಯಾರಿಗೂ ಸುಧಾ ಯಾವುದೇ ರೀತಿ ಸಂಬಂಧ ಇಲ್ಲದನ್ನ ಕ್ರಿಯೇಟ್ ಮಾಡಿ ಇವತ್ತು ಈ ಥರ ಪ್ರಾಸಿಕ್ಯೂಷನ್ ಕೊಟ್ಟಿರೋಂಥ ರಾಜ್ಯಪಾಲರನ್ನ ವಜಾ ಮಾಡೋ ತನಕ ನಾವೆಲ್ಲರೂ ಒಗ್ಗಟ್ಟಾಗಿದ್ದೆ ದಿನನಿತ್ಯ ಒಂದು ಕಾರ್ಯಕ್ರಮ ಮಾಡೋಣ ಅಂತೇಳಿ ತಮ್ಮಲ್ಲಿ ಮನವಿ ಮಾಡ್ತೀನಿ. ಜೈ ಹಿಂದ್, ಜೈ ಕನ್ನಡ.
ಯಾವ ಟೈಮಲ್ಲಿ ಕರೆ ಬಂದ್ರು ದಯಮಾಡಿ ಹಿಂಗೆ ಸಹಕರಿಸಿ. ಸುಬ್ಬಣ್ಣವರ ಹೋರಾಟಕ್ಕೆ, ಸುಬ್ಬಣ್ಣವರ ಹೋರಾಟಕ್ಕೆ.
ಸಿದ್ಧಾರ್ಥ ಬಡಾವಣೆಯಲ್ಲಿ ನಡೆದಂಥ ಈ ಕಾರ್ಯಕ್ರಮ ನೂರಾರು ಜನ ಸೇರಿದ್ದೇನೆ. ಇವತ್ತು ಯಶಸ್ವಿ ಕಾರ್ಯಕ್ರಮ ಮಾಡಿದ್ದೀವಿ. ಅಲ್ಲಿ ಒಂದು ತೀರ್ಮಾನ ಮಾಡಿದ್ದು, ಸಂಜೆ 7 ಗಂಟೆಗೆ Mysore ಕೋಟೆ ಆಂಜನೇಯನಿಂದ ಅಂಬೇಡ್ಕರ್ ಪುತ್ಥಳಿಗೆ ಮಾಲಾರ್ಪಣೆ ಮಾಡೋ ತನಕ ಮೌನವಾಗಿ ಪಂಜಿನ ಮೆರವಣಿಗೆ ಮಾಡೋದಂತ. ಈ ಪಂಜಿನ ಮೆರವಣಿಗೆ ಈಗ ಸಹಸ್ರಾರು ಜನಗಳು ಬಂದಿದ್ದೇನೆ. ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಟ್ಟಿದ್ದಾರೆ. ಅದೇ ರೀತಿ ಒಂದು ನಿಲುವು ತಗೊಂಡಿದ್ದೀವಿ. ದಿನನಿತ್ಯ ಈ ರಾಜ್ಯದಲ್ಲಿರತಕ್ಕಂಥ ರಾಜ್ಯಪಾಲರನ್ನ ರಾಷ್ಟ್ರಪತಿಗಳು ವಜಾ ಮಾಡೋ ತನಕನೂ ಒಂದಲ್ಲ ಒಂದು ರೀತಿಯಲ್ಲಿ ಒಂದು ಕಾರ್ಯಕ್ರಮಗಳನ್ನ ಮಾಡ್ತಾನೆ ಇರ್ತೀವಿ.
ಸೋಮವಾರ ಏನಿದೆ?
ಈಗ ಸೋಮವಾರ ಬಂದ್ ಮಾಡೋಂಥದ್ದು, ಈಗ ಇತರೆ ಸಮಾಜಗಳು ಮತ್ತು ಸಂಘ ಸಂಸ್ಥೆಗಳನ್ನೆಲ್ಲನೂ ಈಗ ಮೀಟಿಂಗ್ ಕರೆದಿದ್ದೀವಿ. ಮಾಡಿ ಸೋಮವಾರ ದಿನ ಕಾಂಗ್ರೆಸ್ನವ್ರದ್ದೊಂದು ಸಮಾವೇಶ ಐತೆ, ಅವತ್ತೆಲ್ಲನೂ ಬಂದ್ ಮಾಡೋದನ್ನ ಇದು ಮಾಡಿದ್ವಿ. ಅದನ್ನ ಇನ್ನೊಂದು 1 ಅವರಲ್ಲಿ ಅದನ್ನು ತಿಳಿಸ್ತೀವಿ.
ಯಾಕೆ ಸಿದ್ದರಾಮಯ್ಯನವ್ರ ವಿರುದ್ಧ?
ಸಿದ್ದರಾಮಯ್ಯನವರಿಂದ ಯಾಕೆ ಷಡ್ಯಂತ್ರ ನಡೀತಾ ಇದೆ ಅಂದರೆ, ಈ ದೇಶದಲ್ಲಿ, ಈ ರಾಜ್ಯದಲ್ಲ, ಈ ದೇಶದಲ್ಲಿ ಕೊಟ್ಟಂಥ ಯೋಜನೆಗಳನ್ನು 3ರಿಂದ 6 ತಿಂಗಳಲ್ಲಿ ಕೊಟ್ಟಂಥ ಒಬ್ಬ ಮುಖ್ಯಮಂತ್ರಿಗಳಿದ್ರೆ ಈ ದೇಶದಲ್ಲಿ ಸಿದ್ದರಾಮಯ್ಯನವರು ಒಬ್ಬರೇ. ಮುಂದೆ ಬರೋಂಥ ಈ BBMP corporation, ZPTP ಎಲೆಕ್ಷನ್ಗಳು ಇನ್ನೇನು ಮುಂದಿನ ದಿನಗಳಲ್ಲಿ ಬರ್ತದೆ. ಬಂದಿದ್ದೇ ಆದರೆ ಜನಗಳೆಲ್ಲ ಇವತ್ತೇನಾರು 5 ಪಂಚ ಯೋಜನೆಗಳಲ್ಲಿ ಸುಮಾರು 4.5ರಿಂದ 5 ಕೋಟಿ ಜನ ಇದನ್ನು ಒಂದಲ್ಲ ಒಂದು ರೀತಿಯಲ್ಲಿ ಉಪಯೋಗ ಪಡ್ಕೊಂತಿರ್ತಾರೆ. ಅದರಿಂದ ಮುಂದಿನ ದಿನಗಳಲ್ಲಿ ಇವರೇ ಇದ್ದಿದ್ರೆ ಆದರೆ ಯಾವುದೇ ನಮ್ಮ ZP ಆಗಲಿ TP ಆಗಲಿ ನಮ್ಮ ಕೈಗೆ ಸಿಗಲ್ಲ ಅಂತ ಹೇಳಿದ್ದೇನೆ. ಈ ಮತ್ತು BJP ಮತ್ತು JDSನವರು ಮಾಡಿರೋಂಥ ಕುತಂತ್ರ ಇದೊಂದು.
10ಕ್ಕೂ ಹೆಚ್ಚು ಬಿಜೆಪಿ ನಾಯಕರು ಸಿದ್ದರಾಮಯ್ಯನವ್ರನ್ನ ರಾಜೀನಾಮೆ ಕೇಳ್ತಾ ಇದ್ದಾರೆ.
ಯಾರು ಅವ್ನು ಕೇಳೋಕ್ಕೆ? ಯಾವನ್ BJP ಅವನು ಮಾಡಿದವರು? ಅವರ ಮುಖ್ಯಮಂತ್ರಿಗಳನ್ನ ಮುಖ್ಯಮಂತ್ರಿ ಮಾಡಿದವರು ನಮ್ಮ 36 ಜನ ಶಾಸಕರು. ಅವ್ರೇನು ಮಾಡಿದ್ದು? 136 ಜನ ಶಾಸಕರು ಮಾಡಿರೋದು.
136 ಜನ ಕರ್ನಾಟಕ ಜನತೆ.
ಅವ್ರೇನು ಮಾಡಿರೋದು? ಅವರು ಟವಲ್ ಹಾಕೊಂಡು ಕಾಯ್ಕೊಂಡಿರೋದು, ಮುಂದೆ ಇಲ್ಲಿ ಏನೋ ಸಿಗ್ತದೆ ಅಂತ. ಯಾವುದೇ ಕಾರಣಕ್ಕೂ ಇಲ್ಲಿ ಏನು ಬಿಡಲ್ಲ. ಇಲ್ಲಿ ನಮ್ಮ ಕಾಂಗ್ರೆಸ್ ಅಧ್ಯಕ್ಷ DK Shivakumar ಇರೋ ಗಂಟ, ಸಿದ್ದರಾಮಯ್ಯನವ್ರು ಇರೋ ತನಕ ಈ ರಾಜ್ಯದಲ್ಲಿ ಅವರು ಟವಲ್ ಹಾಸಕ್ಕಾಗಲ್ಲ. ನಾವು 18ರಿಂದ 23 ಅಂತ ಹೇಳ್ತಿದ್ದೋ, 23ರಿಂದ 28 ಗಂಟೆನೂ ಸಿದ್ದರಾಮಯ್ಯನವರೇ ಮುಖ್ಯಮಂತ್ರಿಗಳಾಗಿ ಮುಂದುವರಿತಾರೆ.
Nandini, BharathNewstv, Mysore.